ಪತ್ರಕರ್ತರನ್ನು ನಿಂದಿಸಿ ಧಮ್ಕಿ ಹಾಕಿದ ನೆಲಮಂಗಲ ಬಿಜೆಪಿ ಅಧ್ಯಕ್ಷ ಜಗದೀಶ್ ಚೌದ್ರಿ ವಿರುದ್ಧ ಪತ್ರಕರ್ತರ ಪ್ರತಿಭಟನೆ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಪತ್ರಕರ್ತರನ್ನು ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌದ್ರಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಧಮ್ಕಿ ಹಾಕಿರುವ ವಿಚಾರವಾಗಿ ನೆಲಮಂಗಲ ತಾಲೂಕು ಸ್ವಾಭಿಮಾನಿ ಪತ್ರಕರ್ತರುಗಳು ಪ್ರೆಸ್ ಕ್ಲಬ್ ಕೌನ್ಸಿಲ್ ನೇತೃತ್ವದಲ್ಲಿ ನೆಲಮಂಗಲ ತಾಲೂಕು ಕಚೇರಿ ಎದುರು ಜಗದೀಶ್ ಚೌದ್ರಿ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿ ರೌಡಿ ಶೀಟರ್ ಜಗದೀಶ್ ಚೌದ್ರಿ ರವರನ್ನು ಗಡಿಪಾರು ಮಾಡುವಂತೆ ಆಗ್ರಹಿಸಿದರು. ನೆಲಮಂಗಲ ಪತ್ರಕರ್ತರ ಪ್ರತಿಭಟನೆಗೆ ವಕೀಲ್ ಸಾಬ್ ಎಂದೇ ಖ್ಯಾತಿಗೊಳಿಸಿರುವ ಬಿಗ್ ಬಾಸ್ ಸ್ಪರ್ಧಿ ಲಾಯರ್ ಜಗದೀಶ್ ರವರು ಬೆಂಬಲ ನೀಡಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಪತ್ರಕರ್ತರ ಜೊತೆ ನಿಂತು ರೌಡಿ ಶೀಟರ್ ಜಗದೀಶ್ ಚೌದ್ರಿ ಬೆದರಿಕೆಗೆ ಹೆದರಿಕೆಗೆ ಪತ್ರಕರ್ತರು ಹೆದರಬಾರದು, ರೌಡಿ ಶೀಟರ್ ಅನ್ನು ಪೊಲೀಸ್ ಮೊದಲು ಮಟ್ಟ ಹಾಕಿ ಪತ್ರಕರ್ತರನ್ನು ರಕ್ಷಣೆ ಮಾಡಬೇಕು, ನಾನು ಕೂಡ ನಿಮ್ಮ ಜೊತೆ ಇದ್ದೇನೆ, ಪೊಲೀಸರು ಕೂಡಲೇ ಆತನ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು, ಇಲ್ಲದಿದ್ದರೆ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡುತ್ತೇನೆ ಎಂದು ತಿಳಿಸಿದರು. ನೆಲಮಂಗಲ ತಾಲೂಕು ಪತ್ರಕರ್ತರಿಗೆ ಜಗದೀಶ್ ಚೌದ್ರಿ ಕೆಲ ವರ್ಷಗಳ ಹಿಂದೆ ಜಾಹೀರಾತು ನೀಡಿದ್ದು ಆ ಹಣವನ್ನು ಫೋನ್ ಪೇ ಮೂಲಕ ನೀಡಿ ಇನ್ನುಳಿದ ಹಣವನ್ನು ನೀಡದೆ ಪತ್ರಕರ್ತರು ಹಣ ಕೇಳಿದ್ರೆ ಬೆದರಿಕೆ ಹಾಕಿ ಪತ್ರಕರ್ತರು ಬ್ಲಾಕ್ ಮೇಲರ್ ಎಂಬಂತೆ ಬಿಂಬಿಸಿದ್ದಾರೆ. ಮೂರು ದಿನದ ಹಿಂದೆ ಜಗದೀಶ್ ಚೌದ್ರಿ ವಿರುದ್ಧ ಟಿ ಬೇಗೂರು ಗ್ರಾಮ ಪಂಚಾಯತ್ ಸದಸ್ಯರೊಬ್ಬರು ಭ್ರಷ್ಟ ಅಧಿಕಾರಿಗಳಿಗೆ ಜಗದೀಶ್ ಚೌದ್ರಿ ಬೆಂಬಲ ನೀಡಬಾರದು ಎಂದು ತಿಳಿಸಿದ್ದು, ಈ ಬಗ್ಗೆ ಸುದ್ದಿ ಮಾಡಿದ ಪತ್ರಕರ್ತರುಗಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಸುದ್ದಿ ಮಾಡಿದ ಪತ್ರಕರ್ತರನ್ನು ಬಿಡುವುದಿಲ್ಲ ಎಂದು ಧಮಕಿ ಹಾಕಿದ್ದು, ಪತ್ರಕರ್ತರು ರೋಲ್ ಕಾಲ್ ಎಂದು ಜಗದೀಶ್ ಚೌದ್ರಿ ಸಾರ್ವಜನಿಕವಾಗಿ ಪತ್ರಕರ್ತರನ್ನು ನಿಂದಿಸಿದ್ದು, ಪ್ರಶ್ನೆ ಮಾಡಿದ ಪತ್ರಕರ್ತರ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಸಹಚರ ಮೂಲಕ ತೇಜೋವಧೆ ಮಾಡಲು ಮುಂದಾಗಿ ಪತ್ರಕರ್ತರ ಕುಟುಂಬದ ಸಣ್ಣ ಮಗು ಸಹಿತ ಕುಟುಂಬ ಸದಸ್ಯರ ಭಾವಚಿತ್ರಗಳನ್ನು ಹರಿಬಿಟ್ಟು ಹೆದರಿಕೆ ಹಾಕಿದ್ರು. ಈ ಬಗ್ಗೆ ಆಕ್ರೋಶಗೊಂಡ ಪತ್ರಕರ್ತರು ರೌಡಿ ಶೀಟರ್ ಜಗದೀಶ್ ಚೌದ್ರಿ ಗಡೀಪಾರಿಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿ ಡಿವೈಎಸ್ಪಿ ಜಗದೀಶ್ ಹಾಗೂ ತಹಸೀಲ್ದಾರ್ ಅಮೃತ್ ಅತ್ರೇಶ್ ರವರಿಗೆ ಪತ್ರಕರ್ತರು ಮನವಿ ಸಲ್ಲಿಸಿದರು.
ಏನಿವತ್ತು ಬೆಂಗಳೂರು ಗ್ರಾಮಾಂತರ ನೆಲಮಂಗಲದಲ್ಲಿ ಇವತ್ತು ಪತ್ರಕರ್ತರು ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ರು, ಆ ಜಗದೀಶ್ ಚೌಧರಿ ಎಂಬ ಒಂದೊಬ್ಬ ಏನು ರೌಡಿ ಶೀಟರ್ ಇರ್ತಕ್ಕಂಥ ಜಗದೀಶ್ ಚೌಧರಿ ಒಬ್ಬ ಪತ್ರಕರ್ತರನ್ನ ನಿಂದಿಸಿ ಅವ್ಯಾಚ ಶಬ್ದಗಳಿಂದ ಬೈದು ಕೊಲೆ ಬೆದರಿಕೆ ಕೂಡ ಆಗ್ತಕ್ಕಂಥ ವ್ಯಕ್ತಿ ಒಂದು ವ್ಯಕ್ತಿತ್ವವುಳ್ಳ ಒಂದು ಈ ಈ ಒಂದು ಬೈದಿರ್ತಕ್ಕಂಥ ಪತ್ರಕರ್ತರಿಗೆ ಇದನ್ನು ಖಂಡಿಸ್ತೇನೆ. ಬಟ್ ಆದರೂ ಇವತ್ತು ಏನು ಇವತ್ತು ಇವತ್ತು ಪ್ರತಿಭಟನೆ ಆಗಿ ಇವತ್ತು ಏನು ಜಿಲ್ಲಾಡಳಿತಕ್ಕೆ ಮತ್ತು ವರಿಷ್ಠಾಧಿಕಾರಿಗಳಿಗೆ ಏನು ಒಂದು ಮನವಿ ಕೊಟ್ಟಿದ್ದೇವೋ ಆ ಕೂಡಲೇ ಅದನ್ನ ಪರಿಶೀಲನೆ ಮಾಡಿ ಯಾವುದು ಜಗದೀಶ್ ಚೌಧರಿ ಅವ್ರನ್ನ ಗಡೀಪಾರು ಮಾಡಬೇಕು ಅಂತಕ್ಕಂಥ ಕೆಲಸನ ಈ ಒಂದು ಮಾಧ್ಯಮ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಏನು ಇವತ್ತು ಒಂದು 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 ವರ್ಷ ಮಗುನ ಅವರು ಫೇಸ್ಬುಕ್ ಅಲ್ಲಿ ಹಾಕಿ ಇವತ್ತು ಮಾನಹಾನಿ ಈ ಥರ ಇವರು ಇವ್ರು ಮಾಡಿರ್ತಕ್ಕಂಥ ಇದನ್ನ ಈಗಾಗಲೇ ನಾವು ಸಭೆಯಲ್ಲಿ ಕರೆದಿ ಮಾತಾಡಿದ್ದೇವೆ. ಇದಕ್ಕೆ ನಾಳೆ ಇದಕ್ಕೆ ಒಂದು ದೂರನ್ನ ಕೊಡ್ತಾ ಇದ್ದೇವೆ. ಆ ಜಗದೀಶ್ ಚೌಧರಿ ವಿರುದ್ಧ ಒಂದು ದೂರನ್ನ ಒಂದು ದಾಖಲಿಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಡಿ ವೈ ಎಸ್ ಕೂಡ ಅವರು ಹೇಳಿದ್ದಾರೆ, ಈ ಕೂಡಲೇ ದೂರು ಕೊಡಿ, ನಾವು ಕ್ರಮ ಕೈಗೊಳ್ತೀವಿ ಅಂತಕ್ಕಂಥದ್ದು. ಅದೊಂದೇ ಅಲ್ಲ, ಜಗದೀಶ್ ಚೌಧರಿ ಯಾವುದೇ ಕಾರಣಕ್ಕೂ ಅವರ ಕ್ಷಮೆಯನ್ನು ನಾವು ಕೇಳಕ್ಕೆ ಇಷ್ಟಪಡಲ್ಲ, ಅವ್ರನ್ನ ಗಡೀಪಾರು ಮಾಡಲೇಬೇಕು ಅಂತ ಹೇಳ್ಕೊಂಡು ನಾನು ಈ ಮಾಧ್ಯಮ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ಪತ್ರಕರ್ತರು ಕುಂದಬಾರ್ದು, ಎದೆಗುಂದಬೇಕು ಅಂತಕ್ಕಂಥ ಧೈರ್ಯವನ್ನು ಧೈರ್ಯ ಇರಬೇಕು. ಧೈರ್ಯದಿಂದ ಮುಂದೆ ನಾವು ಇದ್ದೀವಿ. ಪ್ರೆಸ್ ಕ್ಲಬ್ ಕೌನ್ಸಿಲ್ ಎಂದಿಗೂ ಕರ್ನಾಟಕ ರಾಜ್ಯದ ಎಲ್ಲಾ ಪತ್ರಕರ್ತರ ಬೆನ್ನೆಲುಬಾಗಿ ನಾವು ಈ ಪ್ರೆಸ್ ಕ್ಲಬ್ ಕೌನ್ಸಿಲ್ ಇರ್ತದೆ ಅಂತಕ್ಕಂಥ ಮಾತು ಹೇಳಿ ಈ ಒಂದು ಸಂದರ್ಭದಲ್ಲಿ ಮಾತಾಡ್ತಾರೆ.
ಜಗದೀಶ್ ಚೌಧರಿ ಅಂತ ಏನಿದ್ದಾನೆ ಈತ ನನಗೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತೊಂದರಲ್ಲೇ ಗೊತ್ತು. ಆ ರವಿ ಡಿ ಚಣ್ಣನವ್ರನ್ನ ಎಸ್ ಪಿನ ಎಕ್ಸ್ಪೋಸ್ ಮಾಡಿದಾಗ ಅವನು ಅವನು ಕೂಡ ಇಲ್ಲೇ ರೂರಲ್ ಎಸ್ ಪಿ ಆಗಿದ್ದ. ಅವನನ್ನ ಎಕ್ಸ್ಪೋಸ್ ಮಾಡಿದಾಗ ಇವನು ನಂಗೆ ಧಮಕಿ ಹಾಕಿದ್ದ. ಅಂದ್ರೆ ಲೆಕ್ಕ ಹಾಕೊಳ್ಳಿ, ಒಬ್ಬ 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 ಭ್ರಷ್ಟ I P S ನ ನಾವು ಬೀದಿಗೆ ತಗೊಂಬಂದ್ರೆ ಇವನೊಬ್ಬ ರೌಡಿ ನಮ್ಮನ್ ಕೈತಾನೆ ಮುಗಿಸ್ತೀನಿ ಅಂತ. ಎಷ್ಟೋ ಜನ ಈ ತರ ಮುಗಿಸ್ತೀನಿ ಅಂತ ಬೇಜಾನ್ ಜನ ಆಗ್ಬಿಟ್ರು, ಯಾರ ಕೈಲೂ ಆಗಿಲ್ಲ. ಹಾ ಬೆಳಗಾಮನ್ನೇ ಸಾಹುಕಾರತನ ಮಾಡ್ಕೊಂಡಿದ್ದ ಜಾರಕಿಹೊಳಿ ಕೈಲೇ ಆಗಿಲ್ಲ, ಇವನ್ ಕೈಲೇ ಆಗತ್ತಾ? ಹಾ ಒಂದೊಂದು ನಿಜ, law and order should take action on this fellow. ಧಮಕಿ ಹಾಕ್ತಾನೆ ಅಂತಂದ್ರೆ ಇವನೇನು ಕಳ್ಳೆಪುರಿ ತಿನ್ನಕ್ ಬಿಟ್ಟಿದ್ದಾರೆ ಅವನನ್ನ. ಗೂಂಡಾ ಆಕ್ಟ್ ಅಲ್ಲಿ enforce goonda act on this fellow. ಇವನ್ ಮೇಲೆ ಗೂಂಡಾ ಆಕ್ಟ್ ಹಾಕ್ಬೇಕು. ಸಂಬಂಧಪಟ್ಟಂತ D Y S P S P ಇವನ್ ಮೇಲೆ ಗೂಂಡಾ ಆಕ್ಟ್ ಹಾಕ್ಬೇಕು. ಆಮೇಲೆ ಈತ ಯಾವ್ದೋ ಒಂದು I think BJP ಎಲ್ಲ ಗುರ್ಸ್ಕೊಂಡಿದ್ದಾನೆ. Last time Chikkaballapur M P ಆ ಮಾಂಸೂಟನ ಹಾಕಿದಾಗ ಈ ಎಣ್ಣೆ ಬಾಟ್ಲಿ ಹಿಡ್ಕೊಂಡು ಇವನನ್ನ ದೊಡ್ಡ ಟ್ರೋಲ್ ಆಗಿತ್ತು, ಬಿಜೆಪಿಯಿಂದ ಕೈ ಬಿಟ್ಟಿದ್ರು. ಗೊತ್ತಿಲ್ಲ ಮತ್ತೆ ಹಿಂಗ್ ಏನೋ ಸರ್ಕಣ್ಣ ಅಂತ ಹಿಂಗೆ ರೋಲ್ ಕಾಲ್ ಅಂತ ನಮ್ಗೆ ಹೇಳ್ತಾನೆ, ನಿಮ್ಗೂ ಹೇಳ್ತಾನೆ. ಇವನ್ ಯಾಕೆ ದೊಡ್ಡ ರೋಲ್ ಕಾಲ್ ಅಂತ ನಾವೇ ಅವನ್ನ ಪ್ರಶ್ನೆ ಮಾಡ್ಬೇಕಾಗಿದೆ. ಇವನು ಎಜುಕೇಶನ್ ಏನು, ಬ್ಯಾಕ್ ಗ್ರೌಂಡ್ ಏನು, ಊಟ ಮಾಡಕ್ಕೆ ಸಂಪಾದನೆ ಏನ್ ಮಾಡ್ತಾನೆ, ದಿನನಿತ್ಯದ ಕೆಲಸ ಏನು, ಇದನ್ನೆಲ್ಲ ಪೊಲೀಸ್ ಇಲಾಖೆ ಪತ್ತೆ ಹಚ್ಚಬೇಕು. ಇಲ್ಲಿ ಯಾವ್ದೋ ಒಂದು ಪಕ್ಷದಲ್ಲಿ ಅಧ್ಯಕ್ಷ ಗಿಧ್ಯಕ್ಷ ಅನ್ಕೊಂಡು ಗೂಂಡಾಗಿರಿ ಮಾಡಿದ್ರೆ ಪತ್ರಕರ್ತರುಗಳ ಮೇಲೆ ನಾವೇ ಆವಾಜ್ ಹಾಕಲ್ಲ, ಲಾಯರ್ಗಳು. ಇವನ್ ಯಾವ ಅವಾಗ? ಆಮೇಲೆ ಇಷ್ಟಕ್ಕೂ ಇದನ್ನೆಲ್ಲ ಮಾಡ್ತಾ ಇದ್ರೆ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ಕ್ರಮ ಜರುಗಿಸ್ಲೇಬೇಕು. ಜರುಗಿಸ್ತೀರಿ, ನಮ್ಗೆ ಗೊತ್ತಿದೆ ಖಂಡಿತವಾಗಿ.
ಈ ದಿನ ಏನು ಇಲ್ಲಿ ತನಕ ಆ, ನಮ್ಮ ನೆಲಮಂಗಲದ ಪತ್ರಕರ್ತರ ಪತ್ರಕರ್ತರ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದಿಸಿರೋದು ಹಾಗೂ ಆ, ಧಮಕಿ ಹಾಕಿರೋ ವಿಚಾರವಾಗಿ ಆ, ಜಗದೀಶ್ ಚೌಧರಿ ಅವರ ವಿರುದ್ಧ ಆ, ಒಂದು ಶಾಂತಿಯುತ ಪ್ರತಿಭಟನೆಯನ್ನು ಮಾಡಿದಿರಿ. ಆ, ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗದ ಹಾಗೆ ತಮ್ಮ ಒಂದು ಆಗ್ರಹವನ್ನ ಮಾಡಿದಿರಿ. ಮೊದಲನೇದಾಗಿ ತಮಗೆಲ್ಲ ಅಭಿನಂದಿಸ್ತಾ, ಆ, ನೆಲಮಂಗಲ ತಾಲೂಕು ಬಿಜೆಪಿ ಅಧ್ಯಕ್ಷ ರೌಡಿ ಶೀಟರ್ ಜಗದೀಶ್ ಚೌಧರಿ ಗಡಿಪಾರಿಗೆ ಆಗ್ರಹಿಸಿ ಮನವಿಯನ್ನ ಜಿಲ್ಲಾಧಿಕಾರಿಗಳಿಗೆ ತಾವೇನು ಕೊಟ್ಟಿದ್ದೀರಿ, ಅದನ್ನು ಈ ದಿನನೇ ನಾನು ಜಿಲ್ಲಾಧಿಕಾರಿಗಳಿಗೆ ಕಳ್ಸ್ ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ಹಾಗೂ ಆ, ನಿಮ್ಮ ಆಗ್ರಹವನ್ನು ಕೂಡ ಆ, ದೂರವಾಣಿ ಮುಖಾಂತರ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೇನೆ.
ಮತ್ತೆ ಇನ್ನೊಂದು ಮನವಿ ಸರ್, ಈತ ಬಹಳಷ್ಟು ಭೂಗಳ್ಳತನ ಈ ತರದವೆಲ್ಲ ಪ್ರಕರಣ ಮಾಡಿದೆ. ಆತನ ಹಿನ್ನೆಲೆಯನ್ನ ಮಾಡಿ ಗಡೀಪಾರಿಗೆ ನೀವು ಆದೇಶ ಮಾಡಿ.
ಸರ್, ಆತ ಮನೆ ಏನ್ ಮಾಡಿದಾನೆ? ಒಂದ್ ನಿಮಿಷ, ಒಂದ್ ನಿಮಿಷ ವಿಜಯ್ ಸರ್. ಏನು ಸೋಂಪುರ ವ್ಯಾಪ್ತಿನಲ್ಲಿ ಒಂದು ಲೇಔಟ್ ಮಾಡ್ತಾನೆ. ಇವತ್ತು ಆ ಮನೆಗಳಲ್ಲಿ ಲೇಔಟ್, ಅಕ್ರಮ ಲೇಔಟ್ಗೆ ಪಾಪ ಅವ್ರಿಗೆ ಕರೆಂಟ್ ಇಲ್ಲ, ವಾಸ ಮಾಡ್ತಾರೆ. ಅವ್ರಿಗೆಲ್ಲ ಮೋಸ ಮಾಡಿ ರೆವಿನ್ಯೂ ಲೇಔಟ್, ದಯಮಾಡಿ ಅದ್ರ ವಿರುದ್ಧನೂ ಕ್ರಮ ತಗೋಬೇಕು. ಅವ್ನಿಗೆ ಹಣದ ಮೂಲ ಅಲ್ಲೇ ಇರೋದು. ಆ ಹಣದ ಮೂಲ ತಗೊಂಬಂದು ಪತ್ರಕರ್ತರ ಮೇಲೆ ಧಮಕಿ ಹಾಕ್ತಾ ಇದ್ದಾನೆ. ದಯಮಾಡಿ
ಹಾಗಾಗಿ ತಾವು ಆತ- ಈತನ ಹಿನ್ನೆಲೆಯ ಸಂಪೂರ್ಣವನ್ನ ಜಿಲ್ಲಾಧಿಕಾರಿಗಳ ಗೊಟ್ಟಿ ಗಡೀಪಾರಿಗೆ ಆಗ್ರಹವನ್ನ ಜಿಲ್ಲಾಧಿಕಾರಿಗಳ ಮೂಲಕ ಮಾಡಿಸ್ಬೇಕು, ಅದು ಒತ್ತಾಯ.
ದಯಮಾಡಿ ನೀವು ರಾಜಕೀಯ ವ್ಯಕ್ತಿಗಳು ಭಾಷಣ ಮಾಡ್ದಂಗೆ ಮಾಡಲ್ಲ ಅನ್ಕೊಂಡಿದೀವಿ. ದಯಮಾಡಿ ಬೇಗ ಕ್ರಮ ಮಾಡಿದ್ರೆ ನಮ್ಗೆ ಅನುಕೂಲ. ನಮ್ಮ ಪತ್ರಕರ್ತರ ರಕ್ಷಣೆ ನಿಮ್ ಕೈಲಿದೆ.
ಇವತ್ತು ಇಲ್ಲಿ ಎಲ್ಲರೂ ಸೇರಿ ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಇದನ್ನು ನೀವು ಕೊಟ್ಟಂತ ಅಹವಾಲನ್ನು ಸ್ವೀಕರಿಸಿಕೊಂಡಿರ್ತೇನೆ. ನಾನು ಈ ಕೂಡಲೇ ಇದರಲ್ಲಿ ಆ, ಕಾನೂನು ವಿರುದ್ಧವಾಗಿ ಏನೇನು ಚಟುವಟಿಕೆಗಳಿದಾವೆ ಅವುಗಳಿಗೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ನಿಮ್ಮಿಂದ ಮನವಿಯನ್ನು ನಾನು ಪಡ್ಕೊಂಡು ಮುಂದಿನ ಕಾನೂನು ಕ್ರಮವನ್ನ ನಾನು ಜರುಗಿಸ್ತೇನೆ. ಆ, ಕಾನೂನಿನ ಅಡಿನಲ್ಲಿ ಏನು ನಮ್ಮ ಇಲಾಖೆ ವತಿಯಿಂದ ಏನು ಮಾಡಬೇಕೋ ಅದನ್ನು ನಾವು ಚಾಚು ತಪ್ಪದೆ ಮಾಡ್ತೇವೆ ಅನ್ನೋ ಭರವಸೆಯನ್ನು ನಿಮಗೆ ಈ ಸ್ಥಳದಲ್ಲಿ ನಾನು ಕೊಡ್ತಾ ಇದ್ದೇನೆ. Thank you.